ಇವ್ರೇನ್ ಅರ್ಥ ಮಾಡ್ಕೋಬೇಕು ಫಸ್ಟ್ ಹೇಳ್ತೀನಿ. ಒಂದು ಅಡ್ಮಿನಿಸ್ಟ್ರೇಷನ್, ಇನ್ನೊಂದು ಅಕಾಡೆಮಿಕ್.
ರಿಜಿಸ್ಟ್ರಾರ್ನ ಒಬ್ಬ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಮಾಡ್ಬಿಟ್ರೆ ಯೂನಿವರ್ಸಿಟಿನಾ?
ಆಯ್ತು, ಒಂದು ಯೂನಿವರ್ಸಿಟಿ ಅಂದ್ರೆ ಒಂದು ಬಹಳ ದೊಡ್ಡದ. ಹಾಗೆ ಹಳೆ ಮೈಸೂರು ಯೂನಿವರ್ಸಿಟಿ ಒಂದೇ ಇಡೀ ರಾಜ್ಯಕ್ಕೆ ಸಾಕಿತ್ತು. ಬೇರೆ ಬೇರೆ ಯೂನಿವರ್ಸಿಟಿ ಯಾಕೆ ಮಾಡ್ಬೇಕಾಗಿತ್ತು?
ಪ್ರತಿಪಕ್ಷ ನಾಯಕರು ಮಾತಾಡ್ತಿದ್ರು. ಪ್ರತಿಪಕ್ಷ ನಾಯಕರು ಮಾತಾಡ್ತಿದ್ದಾಗ ಇಲ್ಲಿಂದಲೇ ತಾವು ಎದ್ರಿ, ಇಲ್ಲಿ ಎದ್ದದಕ್ಕೆ ನೀವು ಉತ್ತರ ಕೊಡಿ ಅಂತ ಪ್ರತಿಪಕ್ಷ ನಾಯಕರು ಅವ್ರಿಗೆ ಹೇಳಿದ್ರು. ಅವ್ರು ಹೇಳಿದ್ರು ಸ್ಟಾರ್ಟ್ ಮಾಡಿದ್ರು.
ಅವ್ರು ಇಂಟರ್ವ್ಯೂ ಆಗ್ಲಿಕ್ಕೆ ಅವಕಾಶ ಕೊಟ್ಟಿದ್ದೆ.
ಮಾತಾಡ್ಲಿ. ಅವರು ಪ್ರತಿಪಕ್ಷ ನಾಯಕರು ಮಾತಾಡಿದ್ದಾರೆ.
ಎರಡೇ ನಿಮಿಷ ಅವ್ರು ಕೇಳಿದರೆ ನಾನು ಈ ಕಡೆಯಿಂದ ಸಭಾಧ್ಯಕ್ಷರೇ, ಅವ್ರು ಕೇಳಿದ್ರು ಮಂಡ್ಯ ಯೂನಿವರ್ಸಿಟಿ ಅಥವಾ ಬೇರೆ ಬೇರೆ ಯೂನಿವರ್ಸಿಟಿ ಮಾಡೋದ್ರಿಂದ ಆ ವಿದ್ಯಾರ್ಥಿಗೆ ಏನು ಅನುಕೂಲ ಅಂತ ಕೇಳಿದ್ದಾರೆ.
ಪ್ರತಿಪಕ್ಷ ನಾಯಕರೇ
ಇವ್ರೇನ್ ಅರ್ಥ ಮಾಡ್ಕೋಬೇಕು ಫಸ್ಟ್ ಹೇಳ್ತೀನಿ. ಒಂದು ಅಡ್ಮಿನಿಸ್ಟ್ರೇಷನ್, ಇನ್ನೊಂದು ಅಕಾಡೆಮಿಕ್.
ಒಬ್ಬ ರಿಜಿಸ್ಟ್ರಾರ್ನ ಒಬ್ಬ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಮಾಡ್ಬಿಟ್ರೆ ಯೂನಿವರ್ಸಿಟಿನಾ?
ಕೇಳಿಸ್ಕೊಳ್ಳಿ. ಆಯ್ತು ಸನ್ಮಾನ್ಯ, ನೀವ್ ಹೇಳಿದಾರೆ ನಾನು ಮಾತಾಡ್ತೀನಿ.
ಯೂನಿವರ್ಸಿಟಿ ಅಂದ್ರೆ you are also an educationist.
ಸನ್ಮಾನ್ಯರೇ, ನಿಮ್ಗಿಂತನೂ ಇದರಲ್ಲಿ
ನಾ ಮಾತಾಡೋರ್ಗು ನೀವು ಮಕ್ಕಳಕ್ಕೆ
ಮಾತಾಡಂತ ನೀವು ಕುತ್ಕೊಳ್ಳಿ ಸರ್.
ಜಾಸ್ತಿ ಎಕ್ಸ್ಪರ್ಟೈಸ್ ತಗೊಂಡಿದೀವಿ ಸರ್, ಯೂನಿವರ್ಸಿಟಿಗಳಿಂದ ಬಂದಿದ್ದೀವಿ.
ಎಲ್ಲಾ ಕಾಲೇಜಿಗೂ ಯೂನಿವರ್ಸಿಟಿ ಅಂತ ಕರೆದು ಬಿಡಿ ಅತ್ಲಾಗೆ.
ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಕರ್ನಾಟಕದಲ್ಲಿರೋ ಎಲ್ಲಾ ಕಾಲೇಜಿಗೂ ಯೂನಿವರ್ಸಿಟಿ ಅಂತ ಹೆಸರು ಬೋರ್ಡ್ ಹಾಕ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಏನೊಂದು ಜಿಯೋಗ್ರಫಿ.
ಈಗ
ಈಗ ನಿಮ್ ಮಂಗಳೂರಿಗೆ ಬಂದಾದಂತ ನಿಮ್ದೇ ಆದ ಸಂಸ್ಕೃತಿ ಇದೆ, ಅಲ್ಲಿದೆ ಆದಂತ ಇತಿಹಾಸ ಇದೆ, ಅಲ್ಲಿದೆ ಆದಂತ ಭಾವನೆಗಳಿದೆ. ಮಂಡ್ಯಗೂ ಮೈಸೂರು ಒಂದೇನಾ? ಮಂಡ್ಯ ಭಾವನೆನೇ ಬೇರೆ ಇರ್ತದೆ, ತುಮಕೂರಿನ ಭಾವನೆ ಬೇರೆ ಇರ್ತದೆ. ಆ ಜಿಲ್ಲೆಯ ಶಿಕ್ಷಣ ಅಂದ್ರೆ ಏನು, ಇತಿಹಾಸ ಅಂದ್ರೆ ಏನು ಓದೋದು ಆ ಭಾಗದ.
ಈಗ ಬಹಳಷ್ಟು ಕಾಲದಿಂದ ಎಲ್ಲ ಮೈಸೂರು ಯೂನಿವರ್ಸಿಟಿ ಮಂಡ್ಯದ ಯೂನಿವರ್ಸಿಟಿ ಇರ್ಲಿಲ್ಲ.
ಇವಾಗ ಈಗ ಅವ್ರಿಗೆ ಸ್ವಾಮಿ ಸ್ವಾಮಿ ಕೂತ್ಕೊಳ್ಳಿ ಒಂದ್ ಸ್ವಲ್ಪ. ಅದಕ್ಕೆ ಆ ಜಿಲ್ಲೆಯಲ್ಲಿ ಇವತ್ತು ನಾವು ಕೇಳ್ತಿರೋದು ಆಡಳಿತದಲ್ಲಿ ನಾವೇನ್ ಡಿಸೈನ್ ಮಾಡಿದೀವಿ ಅಂದ್ರೆ, ಇವರು ನನ್ಗೆ ಗೊತ್ತಿಲ್ಲ ಟೈಮ್ ಎಷ್ಟಿದೆ, by birth agriculturist, by birth agriculturist, by profession business man, by passion politician.
ಇಲ್ಲ ಅಂದ್ರೆ ತಾಲೂಕಿಗೆ ಒಂದು ಯೂನಿವರ್ಸಿಟಿ ಮಾಡ್ತೀರಾ ಅಧ್ಯಕ್ಷರೇ? ಅಂದ್ರೆ ತಾಲೂಕಿಗೆ ಒಂದು ಯೂನಿವರ್ಸಿಟಿ ಮಾಡ್ತೀರಾ ನನ್ನ ಭಾವನೆ ಮೇಲೆ? ಇಲ್ಲ, ಭಾವನೆ ಮೇಲೆ ನೀವು ಯೂನಿವರ್ಸಿಟಿಗಳು ಮಾಡ್ತೀರಾ? ತಾಲೂಕ್ ವೈಸ್ ಮಾಡಿ, panchayat wise ಮಾಡಿ, ಮತ್ತೆ ಭಾವನೆಗಳು ನೋಡ್ತೀನಿ. ಏನ್ Impractical ಆಗಿ ಮಾತಾಡ್ತಾ ಇದಾರೆ ಅಧ್ಯಕ್ಷರೇ?
ನನಗೆ ಎಷ್ಟು ಇದ್ರ ಬಗ್ಗೆ ಸಮಯ ಕೊಟ್ಟಿದ್ದಾರೋ ಗೊತ್ತಿಲ್ಲ.
ಫ್ಯಾಷನ್ ಆಗಿ ಮಾತಾಡೋದು ಸ್ಟಾರ್ಟ್ ಆಗ್ಬಿಟ್ಟಿದೆ ಮಾನ್ಯ
ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಬಹಳ
ಇಲ್ಲ.
ಸಭಾಧ್ಯಕ್ಷರೇ.
ಸವಿಸ್ತಾರವಾಗಿ, ಈ ವಿಶ್ವವಿದ್ಯಾನಿಲಯಗಳನ್ನ ನಾವು ಸ್ಥಾಪನೆ ಮಾಡ್ತಿರ್ಬೇಕಾದ್ರೆ ಒಬ್ಬ ಮಂಡ್ಯದ
ಇಲ್ಲಿ ಅಕಾಡೆಮಿಕ್ ಆಗಿ ಯಾರು ಮಾತಾಡ್ತಾ ಇಲ್ಲ. ಇಲ್ಲ, ನನಗೂ ಒಂದ್ 5 ನಿಮಿಷ ಅವಕಾಶ ಕೊಡ್ಬೇಕಿದು.
ಒಬ್ಬ ಕೇರ್ಪೇಟೆ ಒಂದು ಕಾಲೇಜನ್ನು ಮೈಸೂರಿನ ಒಬ್ಬ ಡೀನ್ ಹುಡ್ಕೊಂಡು ಹೋಗ್ಲಿಕ್ಕಾಗತ್ತಾ? ಒಂದು ಯೂನಿವರ್ಸಿಟಿ ಅಂದ್ರೆ ಒಂದು ಬಹಳ ದೊಡ್ಡದ. ಹಾಗೆ ನಾವು ಹೇಳ್ಬೇಕು, ಹಾಗೆ ಹಳೆ ಮೈಸೂರು ಯೂನಿವರ್ಸಿಟಿ ಒಂದೇ ಇಡೀ ರಾಜ್ಯಕ್ಕೆ ಸಾಕಿತ್ತು. ಬೇರೆ ಬೇರೆ ಯೂನಿವರ್ಸಿಟಿ ಯಾಕೆ ಮಾಡ್ಬೇಕಾಗಿತ್ತು? ಒಂದೇ ಸಾಕಿತ್ತು. ಇವರ ಪ್ರಕಾರ ಆದ್ರೆ ಒಂದೇ ಸಾಕು, ಬೇರೆ ಯಾಕೆ ಯೂನಿವರ್ಸಿಟಿ ಬೇಕು? ಬೇರೆ ವಿಶ್ವವಿದ್ಯಾನಿಲಯ ಸ್ಥಾಪನೆ ಮಾಡೋ ಅವಶ್ಯಕತೆ ಇರಲಿಲ್ಲ. ಈ ರೀತಿ ಜಸ್ಟಿಫಿಕೇಶನ್ ಇವ್ರು ತಗೊಳ್ಳೋದಾದ್ರೆ ಇದಕ್ಕೇನು ಉತ್ತರ ಹೇಳೋದು ನಾವು?
ಆಯ್ತು, ಕೂತ್ಕೊಳ್ಳಿ, ಉತ್ತರ ನೋಡುವ.
ಇವತ್ತು ನಾವು ಹೇಳ್ಬೇಕಂದ್ರೆ ಬಹಳ ಸ್ಪಷ್ಟವಾಗಿ, ಇವತ್ತು ಆ ಯೂನಿವರ್ಸಿಟಿಗಳಿಗೆ ನಾವು ಕಂಡೀಷನ್ ಅಲ್ಲಿ ಕೊಟ್ಟಿರೋದು, ಕೇಳಿದಾರೆ ಕಂಡೀಷನ್ ಅಲ್ಲಿ ನಾವು ಕೊಟ್ಟಿರೋದು ಯಾವುದು ಸರ್ಕಾರದಿಂದ ನಮಗೇನು ಅನುದಾನ ಕೊಡಬೇಕಾಗಿರೋದು ಅವಶ್ಯಕತೆ ಇಲ್ಲ. 2-2 ಕೋಟಿ ಮಾತ್ರ ಸ್ಟಾರ್ಟಿಂಗ್ ನಲ್ಲಿ 2-2 ಕೋಟಿ ಮಾತ್ರ ಹಣವನ್ನು ಕೊಡುವಂಥದ್ದು. ಇನ್ ಮಿಕ್ಕಿದ್ದು ಅದು ಅಲ್ಲೇ ಏನು ಒಂದು ರಿಸೋರ್ಸ್ ನ ಅಲ್ಲೇ ಉತ್ಪಾದನೆ ಆಗುವಂತದ್ದಾಗುತ್ತೆ. ಅಡ್ಮಿನಿಸ್ಟ್ರೇಷನ್ಗೆ ಹಳೆದಂಗೆ ಇವರು ಮೈಸೂರು ಯೂನಿವರ್ಸಿಟಿನಲ್ಲಿ 1000 ಸಿಬ್ಬಂದಿ ಇಟ್ಕೊಂಡಿರೋದಲ್ಲ, ಮರು ಹಂಚಿಕೆಯನ್ನು ಮಾಡಿದೀವಿ, ಸಿಬ್ಬಂದಿಗಳ ಮರು ಹಂಚಿಕೆ ಮಾಡಿದೀವಿ. ಇವ್ರು ಹೇಳಿದ್ರು ಮಂಡ್ಯಕ್ಕೆ ಯಾರು ಹೋಗ್ಲಿಕ್ಕೆ ಸಿಬ್ಬಂದಿ ಸರಿ ಇಲ್ಲ, ಹೋಗ್ಲಿಕ್ಕೆ ರೆಡಿ ಇಲ್ಲ, ಯಾರು ಟೀಚಿಂಗ್ ಸ್ಟಾಫ್ ರೆಡಿ ಇಲ್ಲ ಅಂದ್ರೆ ಮಂಡ್ಯ ಎಲ್ಲಿದೆ?
ಮಂಡ್ಯಕ್ಕೆ ಹೋಗ್ಲಿಕ್ಕೆ ನಾವ್ ಹೇಳಿರೋದು ಖಾಲಿ ಇರುವಂತ ಉದ್ಯೋಗನ್ನ ಭರಿಸಿ. ಬರೀ 15,000 ರೂಪಾಯಿ ಸಂಬಳಕ್ಕೆ ಗೆಸ್ಟ್ ಫ್ಯಾಕಲ್ಟಿಗೆ ಕ್ಯೂನಲ್ಲಿ ನಿಂತಿರ್ತಾರೆ. ಗೆಸ್ಟ್ ಫ್ಯಾಕಲ್ಟಿ 15,000 ರೂಪಾಯಿ ಸಂಬಳಕ್ಕೆ PhD ಮಾಡಿದವನು ಸಂಬಳಕ್ಕೆ ಕ್ಯೂನಲ್ಲಿ ನಿಂತಿರ್ತಾನೆ.
ಆಯ್ತು, ಈಗ ಮಾತಾಡಿ ಮುಗಿಸ್ಲಿ.
ಇವತ್ತು ಆ ಖಾಲಿ ಇರುವಂತ ಉದ್ಯೋಗ ನಾವು ನಮ್ಮ ಕಾಲದಲ್ಲಿ ಭರ್ತಿ ಮಾಡ್ತಿದ್ದೋ. ಆದ್ರೆ ಈ ಭರ್ತಿಯನ್ನು ಮಾಡೋ ಮುಂಚೆ ಯಾವ ರೀತಿ ನೇಮಕ ಆಗ್ಬೇಕು, ಯಾವ ಕ್ರಮದಲ್ಲಿ ನೇಮಕ ಆಗ್ಬೇಕು, ಯಾವ ಕ್ರಮದಲ್ಲಿ ನೇಮಕ ಆಗ್ಬೇಕು,
ಅಧ್ಯಕ್ಷರೇ, ಅಧ್ಯಕ್ಷರೇ, ತಾವು ಈ ವಿಷಯ ಚರ್ಚೆಗೆ ತಗೊಳ್ಳೋದಾದ್ರೆ ಚರ್ಚೆಗೆ ಇದನ್ನೇ ಪ್ರತ್ಯೇಕವಾಗಿ ತಗೊಳ್ಳಿ.
ಇವರು
ಯಾವ ಪ್ರಕಾರದಲ್ಲಿ ನೇಮಕ ಆಗ್ಬೇಕು, ಸಿಬ್ಬಂದಿಗಳು ನಾವು ಮರುಹಂಚಿಕೆಯನ್ನು ಮಾಡಿದೀವಿ.
ಆದ್ರೆ ತಾವು ಸೆಲೆಕ್ಟೆಡ್ ಆಗಿ ಕೆಲವರಿಗೆ ಅವಕಾಶ ಕೊಡೋದು ಸರಿಯಲ್ಲ.
ಅಲ್ಲಿ ಯಾವುದು ಇವ್ರಿಗೆ
ಅವರು ಮಾತಾಡಿದ್ರೆ ನಾವು ಮಾತಾಡ್ತೇವೆ,
ಅದೇ ಇಲ್ಲಿಂದ ಮಾತಾಡಿದ್ರೆ ಅಲ್ಲಿ ಮಾತಾಡ್ತಾರೆ.
ಸರ್ಕಾರದಿಂದ ಏನು ಹಣ ಬೇಕಿಲ್ಲ,
ಅಲ್ಲ, ತಾವು ಅವರೊಬ್ಬರಿಗೆ ಬಿಟ್ಟಿದ್ದೀರಾ,
ಅವ್ರು ಮಾತಾಡುವಾಗ
ಸರ್ಕಾರದಿಂದ ಏನು ಹಣ ಬೇಕಿಲ್ಲ.
ಅವರಿಗೆ ಯಾವ ರೂಲ್ಸ್ ಅಲ್ಲಿ ಕೊಡ್ತಾ ಇದ್ದೀರಿ?
ಇಲ್ಲಿಂದ ಮಾತಾಡಿದಾಗ ಅಲ್ಲಿ ಮಾತಾಡಿದ್ರು, ಮಾತಾಡ್ತಿದ್ರ
ಕೃಷ್ಣ ಬೈರೇಗೌಡರಿಗೆ ಬೇರೆಯವ್ರಂಗೆ
ಯಾವ ರೂಲ್ಸ್ ಅಲ್ಲಿ ಕೊಡ್ತಾ ಇದ್ದೀರಿ?
ಇಲ್ಲಂದ್ರೆ ಅವಳು ಮಾತಾಡ್ತಿದ್ರು,
ಬೇರೆ ಒಬ್ಬ ವ್ಯಕ್ತಿ
ಈಗ
ಇಲ್ಲಿಂದ ಮಾತಾಡಿದ್ರೆ ಅಲ್ಲಿಂದ ಮಾತಾಡ್ತೀರಿ.
ಅಲ್ಲ, ಅವರು
ಆಯ್ತು, ಈಗ ಅವ್ರು ಮಾತಾಡ್ಲಿ ಈಗ.
ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ಬದಿಗೆ ಇಟ್ಟು
ಪ್ರೈವೇಟ್ ಯೂನಿವರ್ಸಿಟಿನಲ್ಲಿ ಏನೋ ಓದ್ಕೊಂಡಿದ್ದಾರೆ.
ಆಯ್ತು,
ಪಬ್ಲಿಕ್ ಯೂನಿವರ್ಸಿಟಿ ಸ್ಟ್ರೆಂಥನ್ ಮಾಡಬೇಕು, ಬೆಳೆಸಬೇಕು, ಸ್ಥಾಪನೆ ಮಾಡಬೇಕು.
ಇದೇ ಚರ್ಚೆಯನ್ನ ತೆಗೆದುಕೊಳ್ಳಿ. Government is ready,
ಕೊಟ್ಟ ಯೂನಿವರ್ಸಿಟಿ, ಕೊಟ್ಟ ಯೂನಿವರ್ಸಿಟಿ,
ಈಗ ಅಶೋಕ್ ಅವರು ಮಾತಾಡ್ತಿದ್ರು, ಇಲ್ಲಿಂದ ಎದ್ದದಕ್ಕೆ ಅಲ್ಲಿ ಉತ್ತರ
ಅವ್ನು ಕೂತಿರ್ಸಿ, ಇವ್ನು ಕೂತ್ಕೊಂತಾರೆ.
government is ready for a discussion.
ಕೊಡ್ತಾರೆ.
ಕೊಟ್ಟ ಯೂನಿವರ್ಸಿಟಿನ ಕೊಟ್ಟಿರೋದನ್ನ
ಆಯ್ತು, ಮತ್ತೆ ಡಿಸ್ಕಷನ್ ಮಾಡಿ ನೀವು.
Government is ready for a discussion.
ಇವರೇ ಹಿಂದೆ ಪಡಿತಾರೆ.
ಆಯ್ತು, ಸರ್ಕಾರ ತನಿಖೆ ಚರ್ಚೆಗೆ ರೆಡಿ ಇದೆ ಅಂತ ಚರ್ಚೆಗೆ ಅವಕಾಶ ಕೊಡುವ.
ಅಲ್ಲ, ಕೊಟ್ಟಿರೋದನ್ನ ಅಲ್ಲ,
ಈಗ ಅವ್ರು ಮುಗಿಸ್ಲಿ.
ಅಧ್ಯಕ್ಷರೇ,
ಕೊಟ್ಟ ಯೂನಿವರ್ಸಿಟಿನ ಒಂದು ಯೂನಿವರ್ಸಿಟಿ ಒಂದು ದೊಡ್ಡ ವಿಚಾರ ಮಾಡಿ,
ಇಲ್ಲಿಂದ ಮಾತಾಡಿದ್ರೆ ಅಲ್ಲಿ ಮಾತಾಡ್ತಾರೆ. ಆಗ ಅಶೋಕ್ ಅವ್ರು ಮಾತಾಡ್ಲಿ, ಮಾತಾಡ್ಲಿ.
ಒಂದು ದೊಡ್ಡ ವಿಚಾರ ಮಾಡಿ ಎಲ್ಲ ಮಾತು ನಾವು ಗವರ್ನರ್ ಭಾಷಣದಲ್ಲಿ ಮಾತಾಡ್ತಿರೋದು.
ಆಯ್ತಾ, ಮಾತಾಡಿದ್ರಲ್ಲ,
ನಮ್ಮ ಮಾತು ಇವ್ರಿಗೆ ಕಷ್ಟ ಆಗಿದೆಯಾ?
ಆಯ್ತು.
ಇವ್ರಿಗೆ ನೋವಾಗಿದೆಯಾ?
ತಾವು ಹೇಳಿದ್ರೆ ಮಾಹಿತಿ ಮುಗಿಸಿ.
ಇವ್ರಿಗೆ ತೇಜೋವಧೆ ಮಾಡ್ತಾ ಇದೀವಾ?
ಓಕೆ,
ಇವ್ರಿಗೆ ಏನಾದ್ರು ಖಂಡಿಸ್ತಾ ಇದೀವಾ?
ಸನ್ಮಾನ್ಯ ಅಧ್ಯಕ್ಷರೇ,
ಅದನ್ನು ನೀವು ಸುಮ್ಮನೆ ಕೂತ್ಕೊಳ್ಳಿ. ನೀವ್ ಯಾಕೆ ಎದ್ದೆದ್ದು ಮಾತಾಡ್ತೀರಿ? ನೀವ್ ಎದ್ದು ಮಾತಾಡಿದ್ರೆ ಅಲ್ಲಿಂದ ಮಾತಾಡ್ತಾರೆ. ನಿಮ್ಗೆ ಬೇಕಾದಾಗ ನೀವೆದ್ದು ಮಾತಾಡುದು, ಅವ್ರಿಗೆ ಬೇಕಾದ್ರೆ ಇನ್ನೊಂದು ಮಾತಾಡುದು.
ಉತ್ತರ ಕೊಡ್ತಾ ಕೊಡಿ, ಕೊಡಿ ಉತ್ತರ. ನೀವು
ನೀವು ಅವರನ್ನು ದೂರುದು, ಅವರು ಇವರನ್ನು ದೂರುದು, ಕಡೆಗೆ ನೀವು ಇಬ್ಬರು ಸೇರಿ ನಮ್ಮನ್ನು ದೂರುದು.
ಉತ್ತರ ಕೊಡಿ,
ಇಲ್ಲಿ ಅವರು ನೀವು ಸುಮ್ಮನೆ ಕೂತ್ಕೊಳ್ಳಿ.
ಉತ್ತರ ಕೊಡ್ತಾ ಕೊಡ್ರಿ. ನಮ್ಮ ಮಾತಾಡೋ ಟೈಮ್ ಇದು,
ಅಲ್ಲಿ ಅಶೋಕ್ ಅವರು ಕೂತ್ಕೊಳ್ಳಿ,
ಸನ್ಮಾನ್ಯ ಅಧ್ಯಕ್ಷರೇ,
ಮಂತ್ರಿಗಳು ಮಾತಾಡೋ ಟೈಮ್ ಇದು, ಮಂತ್ರಿಗಳು ಮಾತಾಡೋ ಟೈಮ್,
ತಾವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಮಂತ್ರಿಗಳು ಮಾತಾಡೋ ಟೈಮ್ ಇದು.
ಆಯ್ತು
ಮಂತ್ರಿಗಳು ಏನಿದ್ರು ಉತ್ತರ ಕೊಡ್ತಾ ಕೊಡಿ, ನಮ್ಮ ಮಾತನ್ನ ಕೇಳಿಸ್ಕೊಳ್ಳಿ,
ಆಯ್ತು, ತಾವು ಇರ್ ಕೂತ್ಕೊಳ್ಳಿ, ತಾವು ಸಮಯ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಕೂತ್ಕೋ, ಮುಂದಕ್ಕೆ
ಕೇಳಿಸ್ಕೊಳ್ಳಿ ಸ್ವಾಮಿ.
ಈಗ ಸುಧಾಕರ್ ಕೂತ್ಕೊಳ್ತಾವ್.
ಮುಂದಕ್ಕೆ ಹೋಗ್ತೀನಿ, ಮುಂದಕ್ಕೆ ಹೋಗ್ತೀನಿ, ಕೂತ್ಕೋ.
ಈಗ ಒಂದು ಹೇಳ್ತಾರೆ, ನನ್ ಕೇಳಿ, ನಾನ್ ಹೇಳ್ದು ಕೇಳಿ ಇಲ್ಲಿ. ಆಯ್ತು, ಒಂದ್ ಸೆಕೆಂಡ್. ಆಯ್ತು, ನೀವು ಕೂತ ಹೇಳ್ತೇನೆ. ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಆಯ್ತು, ಒಂದ್ ಸೆಕೆಂಡ್. ಆಯ್ತು, ಮಾತಾಡ್ತೇನೆ.
ಆಯ್ತಾಯ್ತು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ನಿಲ್ಲಿ, ಒಂದ್ ಸೆಕೆಂಡ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದು ನಿಮಿಷ.
ಈಗ ಸನ್ಮಾನ್ಯ ಅಧ್ಯಕ್ಷರೇ, ಇನ್ಯಾ ಯಾರಿಗೂ ಈಲ್ಡಾಗಲ್ಲ, ದಯವಿಟ್ಟು ಯಾರು ಈಲ್ಡಾಗ.
ಅಲ್ಲಲ್ಲ, ಇಲ್ಲಾಗ ಪ್ರಶ್ನೆ ಅಲ್ಲ. ಈಗ ಪ್ರತಿಪಕ್ಷ ನಾಯಕರು ಮಾತಾಡ್ತಿದ್ರು, ಪ್ರತಿಪಕ್ಷ ನಾಯಕರು ಒಂದ್ ಸೆಕೆಂಡ್.
ನಾನು ಅವ್ರಿಗೂ ಆದ್ನಲ್ಲ, ನಾನು ಶರತ್ ಬಚ್ಚೇಗೌಡರಿಗೂ ಆದೆ, ನಿಮಗೂ ಆದೆ.
ಪ್ರತಿಪಕ್ಷ ನಾಯಕರು
ನಾನು ಪ್ರಿಯಾಂಕ್ಗೆ ಒಬ್ಬರಿಗಾಗಲ್ಲ ಅಷ್ಟೇ, ಇನ್ನೆಲ್ಲರಿಗೂ ಆತೀನಿ.
ನೀವು ಕೂಡ ಯಾರು ಎದ್ದೇಳ್ಬೇಡಿ. ಪ್ರತಿಪಕ್ಷ ನಾಯಕರು ಮಾತಾಡ್ತಿದ್ರು, ಪ್ರತಿಪಕ್ಷ ನಾಯಕರು ಮಾತಾಡ್ತಿದ್ದಾಗ ಇಲ್ಲಿಂದಲೇ ತಾವು ಎದ್ರಿ, ಇಲ್ಲಿ ಎದ್ದದಕ್ಕೆ ನೀವು ಉತ್ತರ ಕೊಡಿ ಅಂತ ಪ್ರತಿಪಕ್ಷ ನಾಯಕರು ಅವ್ರಿಗೆ ಹೇಳಿದ್ರು, ಅವ್ರು ಹೇಳಿದ್ರು, ಸ್ಟಾರ್ಟ್ ಮಾಡಿದ್ರು. ಇಲ್ಲಿಂದ ನೀವು ಹೇಳ್ಬೇಡಿ, ಇಲ್ಲಿ ನೀವು ಬೇರೆ ಯಾರು ಕೂಡ ಹೇಳ್ಬೇಡಿ, ನೀವು ಮಾತಾಡಬೇಕಾ ಮುಗಿಸಿ.
ಓಕೆ, ಆಯ್ತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.